ಶ್ರೀರಾಮಾಚಾರ್ಯ ಕನಸುವ ಗಂಡು ಇನ್ನೂ ಹುಟ್ಟಿಲ್ಲ, ಇನ್ನೆಂದೂ ಹುಟ್ಟಲ್ಲ. ಇವನಿದ್ದರೆ ವರ ಕೊಟ್ಟರೆ ಶಾಪ ಎಂದಿಗೂ ತಪ್ಪಲ್ಲ, ಎಂದೆಂದೂ ತಪ್ಪಲ್ಲ. ಈ ದುರ್ಗದ ಹುಲಿಯವನು ಕರುನಾಡಿನ ಆಟ ಹುಡುಗಾಟವ ಆಟವೋ ಪಾಠವ ಭಗವಂತನಾಟವೋ.
ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅದ್ಭುತ ನಾಮ ಧರ್ಮಸ್ಯ ತದಾತ್ಮಾನಾಂ ಚತುಷ್ಕೃತ ಪವಿತ್ರಾನಾಯ ಸಾಧೂನ ವಿನಾಶಾಯ ಚತುಷ್ಕೃತಃ.
ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೇ ಯುಗೇ. ಇದೇನಪ್ಪ ಈ ಖಳನಾಯಕನ ಬಾಯಲ್ಲಿ ಸಂಸ್ಕೃತದ ಶ್ಲೋಕ ಬರ್ತಾ ಇದೆ ಅಂತ ಸಂಶಯ ಪಡ್ತಾ ಇದ್ದೀರಾ? ಇದರ ಅರ್ಥ ಏನ್ ಗೊತ್ತಾ? ಜಗದಲ್ಲಿ ಅನ್ಯಾಯ ಹೆಚ್ಚಾದಾಗ, ಧರ್ಮ ತಾಂಡವವಾಡುತ್ತಿರುವಾಗ, ನಮ್ಮಂತ ನಮ್ಮಂತ ಕಾಲಧನಿಕರ ದಬ್ಬಾಳಿಕೆ ಹೆಚ್ಚಾದಾಗ ನಮ್ಮನ್ನ ಮಟ್ಟ ಹಾಕೋದಿಕ್ಕೆ ದೇವರು ಯಾವುದಾದ್ರೊಂದು ರೂಪದಲ್ಲಿ ಹುಟ್ಟಿ ಬರ್ತಾನಂತ. ಸಾಧ್ಯವೇ ಇಲ್ಲ. ಇದು ಕಲಿಯುಗ, ತಲೆ ಇರೋರ ಕಲಿಯುಗ, ತಲೆ ತೆಗೆಯೋರ ಕಲಿಯುಗ, ತಲೆ ಹೊಡೆಯೋರ ಕಲಿಯುಗ. ಅಂದಾಗ ದೇವರು ಹುಟ್ಟೋದಂದ್ರೇನು, ನಮ್ಮಂತ ಖಳನಾಯಕರನ್ನ ಮಟ್ಟ ಹಾಕೋದಂದ್ರೇನ? ಐದು ವರ್ಷಕ್ಕೊಮ್ಮೆ ಚುನಾವಣೆ ಬಂದ್ರೆ ಸಾಕು, ನಿಮ್ಮ ಮನೆ ಮುಂದೆ ಭವತಿ ಭಿಕ್ಷಾಂದೇಹಿ ಅಂತ ಭಿಕ್ಷೆ ಬೇಡ್ತೀವಿ. ತಿನ್ನಾಕ ಅನ್ನಲ್ಲ ಅಂತಲ್ಲ, ನೀವು ನೀವು ನೀಡೋ ಒಂದೇ ಒಂದು ಓಟಿನ ಆಸೆಗಾಗಿ ಬಣ್ಣ ಬಣ್ಣದ ಮಾತಾಡ್ತೀವಿ, ಇಲ್ಲ ಸಲ್ಲದ ಕತೆಗಳನ್ನ ಕಟ್ತೀವಿ. ತಿನ್ನಾಕ ಕಂಡ ಕೊಡ್ತೀವಿ, ಕುಡಿಯಾಕ ಹೆಂಡಾನು ಕೊಡ್ತೀವಿ. ಪರಸಂಗ ಬಿದ್ರ ಮಗಲಾಗ ಮಕ್ಕೊಳಕ್ ಹೆಣ್ಣು ಕೊಡ್ತೀವಿ. ಹೆಂಗಾರ ಮಾಡಿ ಹೋಟಿಸೋದೇವೆ. ಆಮೇಲೆ ಒಂದಲ್ಲ ಎರಡಲ್ಲ, ಐದ್ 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 ಐದು ವರ್ಷ ಗುಮ್ತೀವಿ, ಗುಮ್ಮಿಸ್ಕೊಳಕ. ಬಟ್ ಈ ರುದ್ರಯ್ಯನ ಲೈಫ್ ನಲ್ಲಿ ಸೋಲೆಂಬ ವರ್ಡೇ ಇಲ್ಲ. ಲೇ ಗಟ್ಟ, ನಿನ್ನ ಸಂಸಾರವೆಂಬ ಗೂಡಿಗೆ ದ್ವೇಷವೆಂಬ ಬೆಂಕಿ ಹಚ್ಚಿ ಬರ್ಬರವಾಗಿ ಸುಟ್ಟು ಭಸ್ಮ ಮಾಡದೆ ಹೋದರೆ ನಾನು ರಾಜಕೀಯ ರಣಧೀರ, ವೈರಿಗಳ ಯಮ ಕಿಂಕರ ರುದ್ರಯನೇ ಅಲ್ಲ. ಹೊತ್ತು ನೋಡಿ ನಿನ್ನ ತಮ್ಮ ಕ್ರಾಂತಿಯ ತಲೆ ಕತ್ತರಿಸಿ ಅವನ ಸೊಕ್ಕಿನ ಚರ್ಮವನ್ನು ಸುಲಿದು ನಾನು ಮೆಟ್ಟು ನೆಟ್ಟು ಮಾಡಿಕೊಂಡು ರಾಜಕೀಯವೆಂಬ ಸಿಂಹಾಸನದ ಮೇಲೆ ರಾಜನಂತೆ ರಾಜನಂತೆ ರಾರಾಜಿಸಲಿಲ್ಲ. ಹ್ಮ್ ಇಂದು ರಾಜ್ಯ ಮಟ್ಟದ ಕುಸ್ತಿ. ಆ ಕುಸ್ತಿಯ ಕಣದಲ್ಲಿ ನನ್ನ ಬದ್ಧ ವೈರಿ ಆ ಭೀಮರಾಯನ ಶಿಷ್ಯ ಆ ಕ್ರಾಂತಿಯ ಬಾವುಗಳನ್ನು ಎನ್ನ ಪರಮ ಶಿಷ್ಯ ಕರುರಾಜ ಕೈಯಿಂದ.
ಮುರಿಸಿ ಬಿಡಲಾರ ಈ ಹಠ ಯೋಗಿ. ಓ ಪೈಲ್ವಾನ್ ಭೀಮರಾಯ, ಇದೇನಿದು? ಇಂದು ರಾಜ್ಯ ಮಟ್ಟದ ಕುಸ್ತಿಯ ಕಣದಲ್ಲಿ ಗೆದ್ದೇ ಗೆಲ್ಲುತ್ತೇನೆಂದು ಹೋಗುತ್ತಿರುವುದು ನಿನ್ನ ಮೂರ್ಖತನ.
ಮೂರ್ಖತನ. ಬೇರು ಇಲ್ಲದ ಮರ, ಹಲ್ಲು ಇಲ್ಲದ ಹಾವು, ಜ್ಞಾನ ಇಲ್ಲದ ನಾಯಕ, ಧೈರ್ಯ ಇಲ್ಲದ ಅಜ್ಞಾನಿ ನಾಯಕನಿಗೇನು ಗೊತ್ತು ನನ್ನ ಕ್ರಾಂತಿಯ ಶೌರ್ಯ ಸಾಹಸ?
ಶೌರ್ಯ ಸಾಹಸ. ಲೇ ಭೀಮ್ಯ, ನನ್ನ ಗರುಡರಾಜನ ತಾಕತ್ತಿನ ಮುಂದೆ ಅವನಿನ್ನು ಹೊಸುಳೆ. ಗರುಡರಾಜ್ ನನ್ನ ಗರಡಿಯಲ್ಲಿ ಬೆಳೆದ ಹುಲಿ, ಹುಲಿ.
ನನ್ನ ಗರಡಿಯಲ್ಲಿ ಪಳಗಿದ್ದು ಕೇವಲ ಹುಲಿಯಲ್ಲ, ಹೃದಯ. ಮೂರು ಲೋಕದ ಗಂಡ, ಎದುರಾಳಿಗಳಿಗೆ ಮಿಂಡ, ಈ ಏಳು ಕೋಟಿ ಕನ್ನಡಿಗರ ಕಂದ. ನನ್ನ ಶಿಷ್ಯನ ಒಂದೇ ಒಂದು ಒದಗಿದೆ ನಿನ್ನ ಶಿಷ್ಯನ ಪಕ್ಕೆಲುಬು ಪುಡಿ ಪುಡಿಯಾಗುತ್ತವೆ. ಹುಷಾರ್!
ಯಾರ ಮುಂದೆ ಬೊಗಳ್ತಿರೋನ ಅರಿವಿದೇನೋ ಹುಚ್ಚು ಮಂಕೆ?
ಹುಚ್ಚು ನಾಯಿಯ ಮುಂದೆ. ಹೌದು, ನಿನ್ನಂತ ರಾಜಕೀಯ ಹುಚ್ಚು ನಾಯಿಯ ಮುಂದೆ ಹೇಳುತ್ತೇನೆ ಎಂಬ ಅರಿವು ನನಗೆ ಚೆನ್ನಾಗಿ ಗೊತ್ತು. ಶಾಸಕನೆಂದು ಗೌರವ ಕೊಟ್ಟು ಸುಮ್ಮನಿದ್ದರೆ ಹದ್ದು ಮೀರಿ ಮಾತನಾಡುತ್ತೀಯ ಮಗನೇ. ನಿನ್ನಲ್ಲಿ ತಾಕತ್ತು ಎನ್ನುವುದು ಇದ್ದರೆ, ಗಂಡಲೆ ಗಂಡಲೆಯ ಗುಂಡಿಗೆ ಇದ್ದರೆ ತೋರಿಸೋ ಕುಸ್ತಿಯ ಕಣದಲ್ಲಿ ನಿನ್ನ ಗಂಡಲೆಯ ಧೈರ್ಯವನ್ನ.
ಭೀಮರಾಯ್, ನಿನಗೆ ಹಿಂದೆ ಒಂದು ಸಲ ಹೇಳಿದ್ದೇನೆ, ಮತ್ತೊಮ್ಮೆ ಅವಕಾಶನೂ ಕೊಡ್ತೀನಿ. ಆ ಬೆಟ್ಟಪ್ಪನ ಬೆನ್ನು ಕಟ್ಟಿ ಕ್ರಾಂತಿಯ ಬೆಂಬಲವಾಗಿ ನಿಲ್ಲದೆ ನನ್ನೊಂದಿಗೆ ನನ್ನೊಂದಿಗೆ ಕೈ ಜೋಡಿಸು.
ಮುಂಬರುವ ಚುನಾವಣೆಯಲ್ಲಿ ನಿನ್ನನ್ನು ಜಿಲ್ಲಾ ಪಂಚಾಯತ್ ಅಧ್ಯಕ್ಷನನ್ನಾಗಿ ಮಾಡುತ್ತೇನೆ. ನಿನ್ನ ಕುಸ್ತಿಯ ಕೌಶಲ್ಯಕ್ಕೆ ನಮ್ಮ ಸರ್ಕಾರದಿಂದ ರಾಜ್ಯ ಪ್ರಶಸ್ತಿ ಕೂಡ ಕೊಡಿಸ್ತೀನಿ.
ಹಾ,
ಏನಂತೀಯ?
ರಾಜ್ಯ ಪ್ರಶಸ್ತಿ, ರಾಜ್ಯ ಪ್ರಶಸ್ತಿ ನಿನ್ನನ್ನು ಎತ್ತಿ ಕೆಳಗೆ ಹೋಗಬೇಕು ಅಂತೇನೆ. ರಾಜಕೀಯ ರಣ ಹೇಳಿ ಗೆಲ್ಲಾಕ ದಮ್ ಬೇಕ ದಮ್ಮ. ಆ ದಮ್ಮ ನನ್ನ ಕ್ರಾಂತಿ ಎಂಬ ಗೂಳಿಯಲ್ಲಿದೆ.
ಗೂಳಿ ಲೇ ಭೀಮ್ಯಾ, ಆ ಕಾಡ್ ಹೆದ್ರಂತ ಹೋರಿ ಕಟ್ಟಿದ ಮಕ್ಕಳದೇ ನಾವ, ನಮ್ಮ ಮುಂದೆ ಗೂಳಿ. ಆ ಗೂಳಿಯ ಕೊಂಬು ಮುರಿದು ಚಿತ್ತ ಮಾಡಿ ಒಗಿಸಲಿಲ್ಲ ಎಂದರೆ ನಾನು ರಾಜ್ಯ ಪ್ರಶಸ್ತಿ ವಿಜೇತ ಪೈಲ್ವಾನ್ ರುದ್ರಯ್ಯನೇ ಅಲ್ಲ.
ಸತ್ಯವಾದ ಮಾತು ಹೇಳಿದೆ ನೋಡು, ನೀನು ಕುಸ್ತಿ ಪೈಲ್ವಾನನೇ ಅಲ್ಲ. ದುಡ್ಡು ಮುಂದೆ ಇಟ್ಟುಕೊಂಡು ಘಟಾನುಘಟಿ ಪೈಲ್ವಾನನನ್ನು ಸೋಲಿಸಿ ನಿನ್ನ ಗಂಡಸ್ತನ ಎಂತಾದೈತಿ ಅಂತ ನೋಡೇನು ಸೂರ. ಈಗ ಅವರಿವರ ಕೈಕಾಲ ಕೈಕಾಲನ್ನು ಹಿಡಿದುಕೊಂಡು ರಾಜಕೀಯದಲ್ಲಿ ಮುಂದೆ ಬಂದು ಬಿಳಿ ಶರ್ಟು ಪ್ಯಾಂಟು ಹಾಕಿಕೊಂಡು ಮೆರೆಯಾಕತ್ತೀಯಲ್ಲ, ನಿನ್ನ ಸೂರತನ ಎಂತಾದೈತಿ ಅಂತ ನೋಡೇನು ಸೂರ.
ಭೀಮರಾಯ್,
ಇಂದಿನ ಕುಸ್ತಿಯಲ್ಲಿ ನಮ್ಮಿಬ್ಬರ ನಡುವೆ ಕಾಳಗವೇ ನಡೆದು ಹೋಗಲಿ, ನಿನಗೆ ಸೋಲಿನ ರುಚಿ ಹೆಂಗಿರ್ತೈತಿ ಅಂತ ತೋರಿಸ್ತೇನೆ. ಬಂಗಾರದ ತಟ್ಟೆಯಲ್ಲಿ ಉಂಡು ಬೆಳ್ಳಿ ಲೋಟದಲ್ಲಿ ನೀರು ಕುಡಿದ ಶವವನ್ನು ಸಹ ಮೂರು ಸುತ್ತಿ ಬಟ್ಟೆಯಿಂದಲೇ ಒಗೆಯುತ್ತಾರೆ ವಿನಃ ಬಂಗಾರದ ಪಾತ್ರೆಯಿಂದ ಅಲ್ಲ.
ಭೀಮರಾಯ್, ಶಾಲೆಯಲ್ಲಿ ಕಟ್ಟಿದರೆ ಶುಲ್ಕ, ಮದುವೆಯಲ್ಲಿ ಕೊಟ್ಟರೆ ವರದಕ್ಷಿಣೆ, ಬೇಡವೆಂದು ನೀಡಿದರೆ ಭಿಕ್ಷೆ, ದೇವರ ಹುಂಡಿಗೆ ಹಾಕಿದರೆ ದೇಣಿಗೆ, ಅನಾಥಾಶ್ರಮಕ್ಕೆ ಕೊಟ್ಟರೆ ದಾನ, ನ್ಯಾಯಾಲಯದಲ್ಲಿ ಕಟ್ಟಿದರೆ ದಂಡ. ಇಂತಹ ಸಂಪತ್ತನ್ನ ಇಂತಹ ಸಂಪತ್ತನ್ನ ಧಿಕ್ಕರಿಸಿದ ಪೈಲ್ವಾನ್ ಭೀಮರಾಯ್, ಕೇಳಿಸಿಕೊ, ಚೆನ್ನಾಗಿ ಕೇಳಿಸಿಕೊ. ಇಂದು ನಾನು ಬೆಂಗಳೂರಿಗೆ ಹೊರಟಿದ್ದೇನೆ. ನಾನು ಬೆಂಗಳೂರಿಗೆ ಹೋಗಿ ಲ್ಯಾಂಡ್ ಆಗೋದ್ರೊಳಗಾಗಿ ಆ ಕ್ರಾಂತಿ ಸೋತ ಸುದ್ದಿ ನನ್ನ ಕಿವಿಗೆ ಬೀಳಬೇಕು. ಇಲ್ಲವಾದರೆ ಇಲ್ಲವಾದರೆ ಗೊತ್ತಲ್ಲ ಮಗನ ನನ್ನ.
ಏ ರಜಾ!